ಎನ್ನ ಭಕ್ತಿ BASAVANNAನಲ್ಲಿ ಬಯಲಾಗಿತ್ತು, ಎನ್ನ ಜ್ಞಾನ ಚನ್ನ BASAVANNAನಲ್ಲಿ ಬಯಲಾಗಿತ್ತು, ಎನ್ನ ವೈರಾಗ್ಯ ಪ್ರಭುದೇವರಲ್ಲಿ ಬಯಲಾಗಿತ್ತು. ಇಂತಿ ಒಬ್ಬರೊಂದ ಬಯಲ ಮಾಡಿದವರಾಗಿ ಗವೇಶ್ವರ ಲಿಂಗನಲ್ಲಿ ನಿಶ್ಚಿಂತವಾಗಿತ್ತು. ಎಲ್ಲ BASAVA ಟಿವಿಯ ಸಮಸ್ತ ವೀಕ್ಷಕರಿಗೆ ಶರಣ ಶರಣಾರ್ಥಿಯನ್ನು ಹೇಳ್ತಾ ನಾನು ನಿಮ್ಮ ಪ್ರಕಾಶ್ ಜಿಂಗಾಡೆ. ಇಂದಿನ ಶರಣ ಚರಿತಾಮೃತ ಕಾರ್ಯಕ್ರಮದಲ್ಲಿ ಗುಪ್ತ ವಚನಕಾರರಾಗಿರುವ ಮೇದಾರ ಕೇತಯ್ಯನ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ನಾವು ಶರಣ ಚರಿತಾಮೃತ ಕಾರ್ಯಕ್ರಮದಲ್ಲಿ ಗುಪ್ತ ವಚನಕಾರರ ಪರಿಚಯ ಮಾಲಿಕೆಯನ್ನು ಆರಂಭಿಸಿದ್ದು ನಿಮಗೆಲ್ಲ ತಿಳಿದೇ ಇದೆ. ಹತ್ತು ಹಲವಾರು ಗುಪ್ತ ವಚನಕಾರರ ನಡುವೆ ಇಂದಿನ ಸಂಚಿಕೆಯಲ್ಲಿ ಮೇದಾರ ಕೇತಯ್ಯನವರ ಒಂದು ಪರಿಚಯ, ಜೊತೆಗೆ ಅವರ ವಚನಗಳ ಸಾರಾಂಶ, ಜೊತೆಗೆ ಮೇದಾರ ಕೇತಯ್ಯನವರು ಹನ್ನೆರಡನೇ ಶತಮಾನದಲ್ಲಿ ಮತ್ತು ಹಲವಾರು ಕಾವ್ಯ ಮೀಮಾಂಸೆಗಳಲ್ಲಿ ಕಾವ್ಯಗಳಲ್ಲಿ ಮೂಡಿ ಬಂದಿರತಕ್ಕಂಥ ಅವರ ಪವಾಡದ ಕತೆಗಳನ್ನು ಅಥವಾ ಶಿವಶರಣರಾಗಿ ತನ್ನ ಕಾಯಕ ನಿಷ್ಠೆ ಮೆರೆದ ಕತೆಗಳನ್ನು ಪರಿಚಯ ಮಾಡ್ತಾ ಹೋಗೋಣ. ನಮಗೆ ಇಂದಿನ ಒಂದು ಪ್ರಸ್ತುತ ಜಗತ್ತಿನಲ್ಲಿ ಹಣದ ವ್ಯಾಮೋಹಕ್ಕೆ ಬಲಿಯಾಗಿರ್ತಕ್ಕಂಥ ಹಲವಾರು ದುರಾಸೆಯ ಜನರನ್ನು ನಾವು ನೋಡ್ತಾ ಇರ್ಬೋದು. ನಾವೆಲ್ಲ ನೋಡ್ತಾ ಇರ್ತೀವಿ, ಯಾವುದಾದ್ರೂ ಬ್ಯಾಂಕಿಗೆ ಹೋದ ತಕ್ಷಣ ಬ್ಯಾಂಕಿನಲ್ಲಿ ಡ್ರಾ ಮಾಡ್ಕೊಂಬಂದಿರ್ತಕ್ಕಂಥ ಹಣವನ್ನು, ಹಣದ ಸೂಟ್ ಕೇಸನ್ನು ಕಾರಿನಲ್ಲಿ ಇಟ್ಟ ತಕ್ಷಣ ಕೆಲವರು ಕಳ್ಳರು ಅದಕ್ಕೋಸ್ಕರನೇ ಹೊಂಚಾಕಿ ಕೂತಿರ್ತಾರೆ. ಅಂದರೆ ಇತ್ತೀಚೆಗೆ ಚೀಟಿಂಗ್ ಕೇಸ್ಗಳು ಅಂದರೆ ಒಬ್ಬರನ್ನು ಕಪಟತನಕ್ಕೆ ಬಲಿಯಾಗಿಸಿ ತಾನು ಆ ಹಣವನ್ನು ಹೇಗೆ ಲಪಟಾಯಿಸಬೇಕು ಅನ್ನೋ ಯೋಚನೆಯಲ್ಲಿ ಮಗ್ನನಾಗಿರ್ತಕ್ಕಂಥ ಹಲವಾರು ಕಳ್ಳರನ್ನು ಈಗಿನ ಪ್ರಪಂಚದಲ್ಲಿ ನಾವು ಕಾಣ್ಬೋದು. ಯಾಕಂತಂದರೆ ಯಾವುದಾದ್ರೂ ಒಂದು ನೂರು ರೂಪಾಯಿದು ಇನ್ನೂರು ರೂಪಾಯಿದು ನೋಟನ್ನು ಬೀಳಿಸ್ಬಿಟ್ಟು ಅವನ ಗಮನವನ್ನು ಆ ಕಡೆ ಹಣದ ಕಡೆಗೆ ಬಲಾಯಿಸುವಂತೆ ಮಾಡಿ ಕೊನೆಗೆ ತಾನು ಬ್ಯಾಂಕ್ನಿಂದ ಬಿಡಿಸಿ ಬಂದಿರತಕ್ಕಂಥ ಸೂಟ್ ಕೇಸನ್ನು ಎತ್ಕೊಂಡು ಹೋಗ್ತಕ್ಕಂಥದ್ದು, ಅಥವಾ ಬಂಗಾರವನ್ನು ಪಾಲಿಷ್ ಮಾಡ್ತೀವಿ ಅಂತ ಬಂದಿರತಕ್ಕಂಥವ್ರು ಕೆಲವರೆಲ್ಲ ಏನು ಮಾಡ್ತಾರೆ, ತನ್ನ ಗಮನವನ್ನು ಬೇರೆಡೆಗೆ ಸೆಳೆಸಿ ಹೆಂಗಸರನ್ನ ಹೇಗೆ ಮೋಸ ಮಾಡಿ ಏನು ಡೂಪ್ಲಿಕೇಟ್ ಬಂಗಾರ, ಕಾಗೆ ಬಂಗಾರವನ್ನು ಆ ಹೆಣ್ಣು ಮಕ್ಕಳಿಗೆ, ಅಂದರೆ ಹಣದ ಆಸೆ ಎಷ್ಟು ಇರುತ್ತೆ ಅಂತಂದರೆ, ಇಲ್ಲಿ ಬಂಗಾರದ ಆಸೆ, ಒಡವೆ ಆಸೆ, ಹಣದ ಆಸೆ ಎಷ್ಟಿರುತ್ತೆ ಅಂದರೆ ಅದಕ್ಕೆ ತಾವು ಬೇಕಾಗಿರ್ತಕ್ಕಂಥ ಎಲ್ಲ ಕಪಟತನಕ್ಕೆ ಏನೇನು ಯೋಜನೆಗಳನ್ನು ಹಾಕಿ ಮಾಡಬೇಕು ಅದೆಲ್ಲ ಅದೆಲ್ಲವನ್ನು ಮಾಡ್ತಕ್ಕಂಥ ಒಂದು ಪ್ರಯತ್ನದಲ್ಲಿ ಈ ಇಂದಿನ ಜನ ತೊಡಗಿದ್ದಾರೆ. ಹಲವಾರು ಜನರು ಇಂಥ ಕಪಟತನಕ್ಕೆ ಬಲಿಯಾಗಿಸಿ ಹಣವನ್ನು ಜೋಸ್ತಕ್ಕಂಥ ಘಟನೆಗಳು ಇಂದಿನ ಪ್ರಪಂಚದಲ್ಲಿ, ಇಂದಿನ ಕಾಲಘಟ್ಟದಲ್ಲಿ ನಡೀತಕ್ಕಂಥದ್ದನ್ನು ಈಗ ಯಾಕೆ ಉದಾಹರಣೆಯಾಗಿ ತೆಗೆದುಕೊಂಡೆ ಅಂತಂದರೆ, ಇಲ್ಲಿ ಈ ಕತೆಗೂ ಮತ್ತು ಮೇದಾರ ಕೇತಯ್ಯನ ಒಂದು ಜೀವನಕ್ಕೂ ಸಂಬಂಧಿಸಿರ್ತಕ್ಕಂಥ ಬಹುಮುಖ್ಯವಾಗಿರ್ತಕ್ಕಂಥ ಕಥೆಯಾಗಿದೆ. ಇಲ್ಲಿ ಮೇದಾರ ಕೇತಯ್ಯ, ಮೇದಾರ ಕೇತಯ್ಯನ ಹೆಂಡತಿಯಾಗಿರ್ತಕ್ಕಂಥ ಸಾಕವ್ವ, ತುಂಬ ಒಂದು ಅನ್ಯೋನ್ಯವಾಗಿರ್ತಕ್ಕಂಥ ದಾಂಪತ್ಯ ಜೀವನ, ಒಂದು ಏನು ಶಿವಶರಣರ ಒಂದು ದಾಂಪತ್ಯ ಜೀವನದಲ್ಲಿ ಹಲವಾರು ದಾಂಪತ್ಯಗಳು ಹೇಗೆ ಬರುತ್ತೋ, ಹೇಗೆ ಜೇಡರ ದಾಸಮಯ್ಯ ಮತ್ತು ದುಗ್ಗಳೆಯವರ ದಾಂಪತ್ಯ, ಮತ್ತು BASAVANNAನವರ ಒಂದು ದಾಂಪತ್ಯ, ಕಾಯಕ ತತ್ವದಲ್ಲಿ ನಿರತರಾಗಿರ್ತಕ್ಕಂಥ ಹಲವು ದಾಂಪತ್ಯಗಳ ನಡುವೆ ಕಾಳವೆಯವರ ದಾಂಪತ್ಯ, ಹೀಗೆ ತೆಗೆದುಕೊಂಡಾಗ ಇಲ್ಲಿ ಇಂತಹದೇ ಒಂದು ದಾಂಪತ್ಯಕ್ಕೆ ಉದಾಹರಣೆಯಾಗಿರ್ತಕ್ಕಂಥ ಕೇತ ಸಾಕವ್ವ ಮತ್ತು ಮೇದರ ಕೇತಯ್ಯನವರ ದಾಂಪತ್ಯದ ಒಂದು ಜೀವನದಲ್ಲಿ ನಡೆಯತಕ್ಕಂಥ ಒಂದು ಕೆಲವು ಘಟನೆಗಳು ಈ ಕತೆಗೆ ಹೋಲಿಕೆಯಾಗಿದೆ ಅನ್ನೋದರಲ್ಲಿ ತಪ್ಪಿಲ್ಲ. ಹಾಗಿದ್ರೆ ಏನು ಕತೆ? ನಾವು ನೋಡಿರ್ಬೋದು, ಹಣಕ್ಕೋಸ್ಕರ ನಾವು ಎಷ್ಟೆಲ್ಲ ಯೋಜನೆಗಳನ್ನ ಹಾಕ್ಕೊಂಡು ಇನ್ನೊಬ್ಬರ ಹಣವನ್ನು ಲಪಟಾಯಿಸುವ ಪ್ರಯತ್ನದಲ್ಲಿದ್ದಾಗ ಇಲ್ಲಿ ತನಗೆ ತಾನಾಗೇ ಒಲಿದು ಬಂದಿರತಕ್ಕಂಥ ಸುವರ್ಣದ ನಾಣ್ಯಗಳು ಯಾರೋ ಮನೆಯಲ್ಲಿ ಬಿಟ್ಟು ಹೋಗಿರ್ತಕ್ಕಂಥ ನಾಣ್ಯಗಳನ್ನು ಮೇದರ ಕೇತಯ್ಯನವರ ಆ ಹೆಂಡತಿಯಾಗಿರ್ತಕ್ಕಂಥ ಆ ಪುಣ್ಯಸ್ತ್ರೀಯಾಗಿರ್ತಕ್ಕಂಥ ಆ ಸಾಕವ್ವೆ ಏನು ಮಾಡ್ತಾಳೆ, ಅದನ್ನು ತಿಪ್ಪೆಗುಂಡಿಗೆ ಎಸಿತಕ್ಕಂಥ, ಯಾಕಂದರೆ ಅನ್ಯರ ಸೊತ್ತು ತಿಪ್ಪೆಗುಂಡಿಗೆ, ಅನ್ಯರ ಸೊತ್ತು ಮಲಿನವಾಗಿರ್ತಕ್ಕಂಥದ್ದು ಅನ್ನೋ ತಿಪ್ಪೆಗುಂಡಿಗೆ ಎಸೆದಿರ್ತಕ್ಕಂಥ ಈ ಕಥೆಯನ್ನು ನೋಡ್ತಾ ಹೋದರೆ ಇಂದಿನ ಆಧುನಿಕ ಪ್ರಪಂಚಕ್ಕೂ ಜೊತೆಗೆ ಆ ಶಿವಶರಣರು ನಡೆಸಿರ್ತಕ್ಕಂಥ ಆ ಜೀವನಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ ಅಂತ ಹೇಳ್ತಾ, ಇವತ್ತು ನೋಡಿ ಹನ್ನೆರಡನೇ ಶತಮಾನದಲ್ಲಿ ಈ ಕಳಚುರಿ ಬಿಜ್ಜಳನ ಆಸ್ಥಾನದಲ್ಲಿರ್ತಕ್ಕಂಥ ಈ BASAVANNAನವರು ಕೊನೆಗೆ ಸರ್ವ ಸಮಾನತೆಯ ಸಮಾಜವನ್ನು ಕಟ್ಟಬೇಕು ಅಂತಂದು ಪ್ರಯತ್ನಿಸಿ ಸಾಕಷ್ಟು ವಚನಕಾರರನ್ನು ತನ್ನೆಡೆಗೆ ಸೆಳೆದುಕೊಳ್ತಾರೆ. ಅದ್ರಲ್ಲಿ ಮೇದರ ಕೇತಯ್ಯನವರ ಒಂದು ದಾಂಪತ್ಯ, ಅವರೂ ಕೂಡ ಈ ಅನುಭವ ಮಂಟಪದ ಜೊತೆಯಾಗಿ ಆ BASAVANNAನವರ ತತ್ವಕ್ಕೆ ಪ್ರಭಾವಿತರಾಗಿ ಹೇಗೆ ತಮ್ಮ ಆಧ್ಯಾತ್ಮಿಕ ಜೀವನವನ್ನು ನಡೆಸಿದ್ರು, ದುರಾಸರಹಿತವಾಗಿರ್ತಕ್ಕಂಥ ಜೀವನ ನಡೆಸಿದ್ರು ಅನ್ನೋದಕ್ಕೆ ಸಾಕಷ್ಟು ಆ ಘಟನೆಗಳು ಮೇದಾರ ಕೇತಯ್ಯನವರು ಬರ್ತಾರೆ. ಗುಪ್ತ ವಚನಕಾರರಲ್ಲಿ ಮೇದಾರ ಕೇತಯ್ಯನವರ ಇಂತಹ ಕಥೆಗಳಿದೆಯಲ್ಲ, ಇವು ಸಾಕಷ್ಟು ಪ್ರಚಲಿತದಲ್ಲಿರ್ತಕ್ಕಂಥದ್ದು. ಇಲ್ಲಿ ಕಥೆಗಳು ಅಂದ ತಕ್ಷಣ ನಮಗೆ ಏನು ಅನಿಸುತ್ತೆ ಅಂತಂದರೆ, ಎಲ್ಲೋ ಒಂದು ಕಡೆ ನಾವು ಆ ಕತೆಗಳನ್ನು ನಿದರ್ಶನವಾಗಿ ಇಟ್ಕೊಂಡು ಇಲ್ಲಿ ನಮ್ಮ ಸಮಾಜವನ್ನು ಸುಧಾರಣೆ ಮಾಡಲಿಕ್ಕೆ ಈ ಇಂತಹ ಕತೆಗಳನ್ನು ಹೇಳ್ತಾ ಹೋಗ್ತೀವಿ. ಇಲ್ಲಿ ಇವು ಕತೆಗಳು ಪವಾಡ ಅಥವಾ ಇನ್ನೇನಾದರೂ ನಡೆದಿದೆ, ಇದು ಕಾಲ್ಪನಿಕವಾಗಿ ಮೂಡಿಬಂದಿದೆ, ಅಥವಾ ಹಲವಾರು ಆ ಕಾಲಘಟ್ಟದಲ್ಲಿ ಕೆಲವು ಕವಿಗಳು, ಕೆಲವು ಬರಹಗಾರರು ಇದನ್ನು ವೈಭವೀಕರಿಸುವ ನಿಟ್ಟಿನಲ್ಲಿ ಇದನ್ನು ಬರೆದಿದ್ದಾರೆ ಅನ್ಕೋಬಾರ್ದು. ಯಾಕಂದರೆ ಕೆಲವೊಂದು ಕತೆಗಳು ನಿಮಗೆ ಈಗ ಅನಿಸ್ಬೋದು ನಿರಾಧಾರವಾಗಿರ್ತಕ್ಕಂಥವು, ತರ್ಕಹೀನವಾಗಿರ್ತಕ್ಕಂಥದ್ದು, ಸತ್ಯಾಂಶದ ಮೂಲಕ್ಕೆ ಒಪ್ಪದೇ ಇರ್ತಕ್ಕಂಥ ಕತೆಗಳು ಅನಿಸಿದ್ರು ಕೂಡ ಇವೆಲ್ಲ ಕತೆಗಳು ಸಾಂಕೇತಿಕವಾಗಿ ನಾವು ಶಿವಶರಣರ ಜೀವನದ ಜೊತೆಗೆ ನಾವು ಹೀಗೆ ಹೇಗೆ ನೆಲೆಸಬೇಕು ಅಂತಕ್ಕಂಥ ಒಂದು ಉತ್ತಮ ಉದಾಹರಣೆಯಾಗಿ ಈ ಕಥೆಗಳನ್ನು ನಾವು ನೋಡಬೇಕಾಗಿದೆ. ಅಂದರೆ ಇಲ್ಲಿ ಶಿವಶರಣರ ಜೀವನವನ್ನು ಭಿತ್ತಿಯನ್ನಾಗಿಟ್ಟುಕೊಂಡು, ಆದರ್ಶಮಯವಾಗಿಟ್ಟುಕೊಂಡು ಅವರ ಈ ಕಥೆಗಳನ್ನು ಒಂದು ಆದರ್ಶ ಗುಣದೊಂದಿಗೆ ಅಥವಾ ನಮ್ಮ ಜೀವನದ ನಡೆಯೊಂದಿಗೆ ಹೋಲಿಕೆ ಮಾಡಿಕೊಂಡು ನೋಡಿದಾಗ ಈ ಕಥೆಗಳು ತುಂಬ ಪ್ರಭಾವಿತರಾಗ್ತವೆ. ಇಲ್ಲಿ ಕಥೆಗಳು ಅದು ಹೇಗೆ ಇರಲಿ, ತತ್ವರಹಿತವಾಗಿರಲಿ, ನಿದರ್ಶನರಹಿತವಾಗಿರಲಿ, ಅಥವಾ ಪವಾಡವನ್ನು ಅಥವಾ ಶರಣರ ಜೀವನವನ್ನು ಒಂದು ವೈಭವೀಕರಿಸುವ ನಿಟ್ಟಿನಲ್ಲಿ ಬರೆದಿದ್ದು ಅಂದ್ಕೊಂಡ್ರೂ ಕೂಡ ಇಲ್ಲಿ ನೈಜಾಂಶಕ್ಕೆ ಬಂದಾಗ ಇಂತಹ ಕಥೆಗಳು ನಮ್ಮ ಒಂದು ಆ ದುರಾಸೆಗಳನ್ನು, ನಮ್ಮ ಒಂದು ಅರಿಷಡ್ವರ್ಗದ ಏನು ಮೋಹ, ಲೋಭ, ಕಾಮ, ಕ್ರೋಧ ಇವೆಲ್ಲವನ್ನು ತಿದ್ದಲಿಕ್ಕೆ ಈ ಶರಣರ ಇಂತಹ ಕಥೆಗಳು ನಮಗೆ ಆದರ್ಶಮಯವಾಗಿದೆ ಅಂತ ಹೇಳ್ತಾ ಇವತ್ತು ಆ ಮೇದಾರ ಕೇತಯ್ಯನವರ ವಚನವನ್ನು, ಮೇದಾರ ಕೇತಯ್ಯನವರ ಈ ಈ ಒಂದು ಪರಿಚಯವನ್ನು ಶರಣ ಚರಿತಾಮೃತದ ಕಾರ್ಯಕ್ರಮದಲ್ಲಿ ಮಾಡ್ತಾ ಹೋಗೋಣ. ಇಲ್ಲಿ ಮೌಲ್ಯಯುತವಾಗಿರ್ತಕ್ಕಂಥ ಬದುಕು ಕಟ್ಟಿಕೊಡುವಲ್ಲಿ ಮೇದಾರ ಕೇತಯ್ಯನವರ ಪಾತ್ರ ತುಂಬ ಹಿರಿದಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಅವರ ಪತ್ನಿಯಾಗಿರ್ತಕ್ಕಂಥ ಪ್ರಯತ್ನವೂ ಕೂಡ ಸಾಕಷ್ಟು ಫಲಕಾರಿ. ಹಾಗಿದ್ರೆ ಆ ಕಥೆಗಳೇನು, ಆ ಕಥೆಯಲ್ಲಿ ಹೇಗೆ ಪ್ರಭಾವಿತರಾಗಿದ್ದಾರೆ, ಅಥವಾ ನಮ್ಮ ಜೀವನಕ್ಕೆ ಮೇದಾರ ಕೇತಯ್ಯನವರ ಕೆಲವು ಘಟನೆಗಳು ಹೇಗೆ ಅನ್ವಯ ಆಗುತ್ತೆ, ಇವೆಲ್ಲವನ್ನು ಉದಾಹರಣೆ ತೆಗೆದುಕೊಂಡಾಗ ಒಬ್ಬೊಬ್ಬರು ವಚನಕಾರರು ಒಂದೊಂದು ರೀತಿಯಲ್ಲಿ ನಮಗೆ ಸಮಾಜಕ್ಕೆ ಪ್ರಭಾವ ಬೀರೋದನ್ನು ಕಾಣ್ಬೋದು. ಉದಾಹರಣೆಗೆ ತೆಗೆದುಕೊಂಡ್ರೆ ಜ್ಞಾನಕ್ಕೆ ಜಂಗಮನಾಗಿ ಅಲ್ಲಮ ಪ್ರಭುಗಳು ನಮಗೆ ಕಾಣಿಸ್ಕೊಳ್ತಾರೆ. ಜೊತೆಗೆ ಭಕ್ತಿಗೆ ಭಕ್ತಿ ಭಂಡಾರಿಯಾಗಿ BASAVANNA ನವರು ಪ್ರಮುಖರಾಗಿ ಕಾಣಿಸ್ಕೊಳ್ತಾರೆ. ಜೊತೆಗೆ ವೈರಾಗ್ಯ ನಿಧಿಯಾಗಿ ಅಕ್ಕ ಮಹಾದೇವಿಯವರು ಕಾಣಿಸ್ಕೊಳ್ತಾರೆ. ಶಿವಯೋಗಿಯಾಗಿ ಸಿದ್ದರಾಮಯ್ಯನವರು ನಮಗೆ ಕಾಣಿಸ್ಕೊಳ್ತಾರೆ. ಗುಪ್ತ ಭಕ್ತನಾಗಿ ಅಜಗಣ್ಣನನ್ನು ನಾವು ಸ್ಮರಣೆ ಮಾಡ್ಕೋಬೇಕಾಗುತ್ತೆ. ಹಾಗೆ ಮಹಾಪ್ರಸಾದಿಯಾಗಿ ಮರುಳಶಂಕರ ದೇವರನ್ನು ನಾವು ನೆನಪಿ ಮಾಡ್ಕೋಬೇಕಾಗುತ್ತೆ. ಇಷ್ಟಲಿಂಗ ನಿಷ್ಠಾರಕರಾಗಿ ನಮಗೆ ಅಮುಗಿ ದೇವಯ್ಯನವರು ಕಂಡು ಬರ್ತವೆ. ಅದೇ ರೀತಿಯಾಗಿ ಇಲ್ಲಿ ಜಂಗಮ ಸ್ಥಳದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಮೇದರ ಕೇತಯ್ಯನನ್ನು ನಾವು ಆ ಜಂಗಮ ಪ್ರಾಣಿಯಾಗಿ ಇಲ್ಲಿ ನಾವು ನೆನಪಿ ಮಾಡ್ಕೋಬೇಕು. ಯಾಕಂದ್ರೆ ಇಷ್ಟೆಲ್ಲ ಆ ವಚನಕಾರರ ನಡುವೆ ಮೇದಾರ ಕೇತಯ್ಯನವರ ಜಂಗಮ ಪ್ರಾಣಿಯಾಗಿ ಹನ್ನೆರಡನೇ ಶತಮಾನದ ಕಾಲಘಟ್ಟದಲ್ಲಿ ನಮಗೆ ಕಾಣಿಸ್ಕೊಳ್ತಾರೆ. ಹಾಗಾಗಿ ಈ ಜಂಗಮ ಸೇವೆ ಹೇಗಿರಬೇಕು, ಆ ಶಿವಪ್ರಸಾದತನ ಹೇಗಿರಬೇಕು, ಕಾಯಕ ನಿಷ್ಠೆ ಹೇಗಿರಬೇಕು, ಜೊತೆಗೆ ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದೆ ಶಿವಭಕ್ತನಾಗಿ ತಾನು ಹೇಗೆ ಜೀವನ ಸಾಗಿಸಬೇಕು, ಈ ಎಲ್ಲ ಅಂಶವನ್ನು ಮೇದಾರ ಕೇತಯ್ಯನವರ ಒಂದು ಜೀವನದಲ್ಲಿ ನಾವು ಆ ಜೀವನದ ಕಥೆಗಳನ್ನು ಅರಿವಿನ ಮೂಲಕ ತಿಳ್ಕೊಳ್ಳೋದ್ರ ಮೂಲಕ ನಾವು ಇದನ್ನು ಪಡ್ಕೋಬಹುದಾಗಿದೆ. ಹಾಗಾಗಿ ಇಲ್ಲಿ ಕವಿಗಳು ತನ್ನ ಕಾವ್ಯಗಳಲ್ಲಿ ಏನೇ ಚಿತ್ರಣವನ್ನು ಕೊಟ್ಟರೂ ಕೂಡ ನಮಗೆ ಈ ಪವಾಡದ ಕಥೆಗಳು ಅನಿಸಿದ್ರು ಕೂಡ ಮೇದಾರ ಕೇತಯ್ಯನವರ ಬದುಕಿನಲ್ಲಿ ನಡೆದಿರ್ತಕ್ಕಂಥ ಈ ಕಥೆಗಳಿದೆಯಲ್ಲ, ಈ ಎಲ್ಲರ ಜೀವನಕ್ಕೂ ಆದರ್ಶಪ್ರಾಯವಾದುದು. ಇಂದಿನ ಕಾಲಘಟ್ಟದಲ್ಲಿಯೂ ಕೂಡ ಆ ಕಥೆಗಳನ್ನೇ ಆದರ್ಶವಾಗಿಟ್ಟುಕೊಂಡು ನಮ್ಮ ಗುಣಗಳನ್ನೇನಾದರೂ ತಿದ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರೆ ಇಂದಿನ ಈ ಶರಣ ಚರಿತಾಮೃತ ಕಾರ್ಯಕ್ರಮದಲ್ಲಿ ಬೇಲೂರಿನ ಸಮೀಪದಲ್ಲಿರ್ತಕ್ಕಂಥ ಉಳುವಿ ಬೆಟ್ಟ ಎಂಬತಕ್ಕಂಥ ಗ್ರಾಮದಲ್ಲಿ ಈ ಮೇದಾರ ಕೇತಯ್ಯನವರ ಒಂದು ಇರುವಿಕೆ ಇರುತ್ತೆ. ಹೆಂಡತಿ ಹೆಸರು ಸಾಕವ್ಯ ಅಂತ. ಸುಮಾರು ಹನ್ನೊಂದು ವಚನಗಳು ನಮಗೆ ಲಭ್ಯವಾಗಿದೆ. ಏನು ಮೇದಾರ ಅಂತಂದ್ರೆ ಬಿದಿರಿನ ಕಾಯಕವನ್ನ ಮಾಡ್ತಕ್ಕಂಥ ಒಬ್ಬ ಶಿವಶರಣ. ಬಿದಿರಿನ ಕಾಯಕ ಅಂದರೆ ಬಿದಿರನ್ನ ಕತ್ತರಿಸ್ಕೊಂಡು ಬಂದು ಪುಟ್ಟಿಯನ್ನು ಮಾಡ್ತಕ್ಕಂಥದ್ದು, ಬಿದಿರಿನ ಒಂದು ಚಾಪೆಯನ್ನು ರೆಡಿ ಮಾಡ್ತಕ್ಕಂಥದ್ದು, ಜೊತೆಗೆ ತೊಟ್ಟಿಲನ್ನು, ಬಿದಿರಿನ ತೊಟ್ಟಿಲನ್ನು ತಯಾರಿಸ್ತಕ್ಕಂಥ, ಈ ಥರ ತಯಾರು ಮಾಡಿರ್ತಕ್ಕಂಥ ಕೆಲವು ಗೃಹೋಪಯೋಗಿ ವಸ್ತುಗಳನ್ನು ಮಾರಾಟ ಮಾಡಿ ಬಂದ ಹಣದಲ್ಲಿ ದಾಸೋಹದ ಕಾರ್ಯಕ್ರಮವನ್ನು, ದಾಸೋಹದ ಕಾರ್ಯವನ್ನು ಮಾಡುವಲ್ಲಿ ನಿರತನಾಗಿರ್ತಕ್ಕಂಥವ್ರೆ ಮೇದಾರ ಕೇತಯ್ಯನವರು. ಇಲ್ಲಿ ಮೇದಾರ ಕೇತಯ್ಯನವರು ಮತ್ತು ಅವರ ದಂಪತಿಗಳು ಇಬ್ಬರೂ ಸಹ, ಮೇದಾರ ಕೇತಯ್ಯ ಮತ್ತು ಏನು ಸಾಕವ್ಯ ಅಂತ ಹೇಳ್ತೀವಿಲ್ಲ, ಆ ಸಾಕವ್ವ, ಆ ಇಬ್ಬರೂ ಸಹ ಅನುಭವ ಮಂಟಪಕ್ಕೆ ನೇರವಾಗಿರ್ತಕ್ಕಂಥ ಸಂಪರ್ಕ ಹೊಂದಿರತಕ್ಕಂಥವ್ರು. ಅನುಭವ ಮಂಟಪಕ್ಕೆ ಹೋಗಿ ಬಸವಣ್ಣನವರ ತತ್ವಾದರ್ಶಗಳಿಗೆ ಪ್ರಭಾವಿತರಾಗಿ ಆ ಸಾಕಷ್ಟು ಉತ್ತಮ ಮತ್ತು ಆದರ್ಶಪ್ರಾಯವಾಗಿರ್ತಕ್ಕಂಥ ಜೀವನವನ್ನು ನಡೆಸಿರ್ತಕ್ಕಂಥ ದಂಪತಿಗಳು. ಹೀಗಿರುವಾಗ ಆ ಈ ದಂಪತಿಗಳು ಶಿವನಿಗೆ ಹೇಗೆ ಮೆಚ್ಚುಗೆ ಆಗ್ತಾರೆ ನೋಡಿ. ಇಷ್ಟೊಂದು ಕಾಯಕದಲ್ಲಿ ತಲ್ಲೀನನಾಗಿರ್ತಕ್ಕಂಥ ಈ ದಂಪತಿಗಳು ಒಂದು ಸಾರಿ ಶಿವನ ಮೆಚ್ಚುಗೆಗೂ ಕೂಡ ಪಾತ್ರವಾಗುತ್ತೆ. ಆ ಶಿವನ ಮೆಚ್ಚುಗೆಗೆ ಪಾತ್ರವಾಗಬೇಕಾದ್ರೆ ಆ ಶಿವನ ಪರೀಕ್ಷೆಗೆ ಹೇಗೆ ಒಳಪಡ್ತಾರೆ ಮತ್ತು ಆ ಶಿವನ ಪರೀಕ್ಷೆಗೆ ಹೇಗೆ ಈ ಮೇದಾರ ಕೇತಯ್ಯ ಮತ್ತು ಸಾಕವ್ವ ದಂಪತಿಗಳು ಹೇಗೆ ಪರೀಕ್ಷೆಯನ್ನು ಎದುರಿಸ್ತಾರೆ ಅಂತಕ್ಕಂಥದ್ದು ಕೂಡ ನಮಗೆ ಕಥೆಯಲ್ಲಿ ಇರುತ್ತೆ. ಇಲ್ಲಿ ಈ ಭೂತಳದ ಭೂತಳದಲ್ಲಿ ಅಂದರೆ ಈ ಭೂಮಿಯಲ್ಲಿ ಈ ಮೇದಾರ ಕೇತಯ್ಯನ ಒಂದು ನಿಷ್ಠೆ ಇದೆಯಲ್ಲ, ಕಾಯಕ ನಿಷ್ಠೆ ಮತ್ತು ಶಿವಪೂಜೆ ಇದೆಯಲ್ಲ, ಅದರಿಂದ ಪ್ರಸನ್ನನಾಗಿರ್ತಕ್ಕಂಥ ಶಿವ ಏನು ಮಾಡ್ತಾರೆ, ಒಂದು ಸರಿ ಆತನನ್ನು ಭೂತಳದಲ್ಲಿ ಆತನ ಹೆಸರನ್ನು ಚಿರಾಯುವಾಗಿ ನೆಲೆಸುವಂತೆ ಮಾಡಬೇಕು ಅಂತಂದರೆ ನಾನು ಪರೀಕ್ಷೆ ಮಾಡಲೇಬೇಕು ಅಂತ ಶಿವ ಏನು ಮಾಡ್ತಾನೆ, ಒಮ್ಮೆ ಮಾರುವೇಷದಲ್ಲಿ ಬರ್ತಾರೆ. ಮಾರುವೇಷದಲ್ಲಿ ಬಂದಾಗ ಒಮ್ಮೆ ಬಸವಣ್ಣನವರ ವೇಷದಲ್ಲೇ ಬರ್ತಾರೆ. ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಏನು ಅಂತಂದರೆ, ಮೇದಾರ ಕೇತಯ್ಯ ಬಸವಣ್ಣನಿಂದ ಪ್ರಭಾವಿತರಾಗಿ ಜೀವನ ನಡೆಸಿ ಬಸವಣ್ಣನವರ ತತ್ವಾದರ್ಶಗಳಿಗೆ ಪ್ರಭಾವಿತರಾಗಿ ನಿಜ ಭಕ್ತನಾಗಿ ಬದಲಾವಣೆಯಾಗಿ ಕಾಯಕ ನಿಷ್ಠೆಯಲ್ಲಿ ತೊಡಗಿರ್ತಕ್ಕಂಥ ಒಬ್ಬ ಶ್ರೇಷ್ಠ ವಚನಕಾರ ಶಿವಶರಣ. ಅಂಥವರು ಬಸವಣ್ಣನೇ ಪರೀಕ್ಷೆಗೊಡ್ಡಿದಾಗ, ಅಂದರೆ ಶಿವನೇ ಬಸವಣ್ಣನ ವೇಷದಲ್ಲಿ ಬಂದು ಹೇಗೆ ಪರೀಕ್ಷೆ ಮಾಡ್ತಾನೆ ಅಂತಕ್ಕಂಥ ಅಂಶ ಇದೆಯಲ್ಲ, ಬಹುಮುಖ್ಯವಾಗಿರ್ತಕ್ಕಂಥದ್ದು. ಇಲ್ಲಿ ಆ ಭಕ್ತಿ ಭಂಡಾರಿ ಬಸವಣ್ಣನ ವೇಷದಲ್ಲೇ ಶಿವ ಒಂದ್ಸರಿ ಮೇದಾರ ಕೇತಯ್ಯನ ಮನೆಗೆ ಬರ್ತಾರೆ. ಮೇದಾರ ಕೇತಯ್ಯ ಬಂದಾಗ ಅವ್ರ ಕೈಯಲ್ಲಿ ಒಂದು ಹಣದ ಚೀಲವನ್ನು ಕೊಡ್ತಾರೆ. ನೀವು ಬಹುದಿನಗಳಿಂದ ಈ ಬಿದಿರಿನ ಪುಟ್ಟಿಯನ್ನು, ಗೃಹೋಪಯೋಗಿಯಾಗಿರ್ತಕ್ಕಂಥ ವಸ್ತುಗಳನ್ನು ಮಾರಾಟ ಮಾಡಿ ಜಂಗಮ ಸೇವೆಯಲ್ಲಿ ನಿರತರಾಗಿದ್ದೀರಿ, ದಾಸೋಹದಲ್ಲಿ ನಿರತರಾಗಿದ್ದೀರಿ, ಹಾಗಾಗಿ ನಿಮ್ಮ ಬಡತನ ಹಾಗೇ ಮುಂದುವರೆದಿದೆ. ಇನ್ನು ಮುಂದೆ ಇದನ್ನ ಇದನ್ನು ನೀವು ಮಾಡಬೇಡಿ, ತಗೊಳ್ಳಿ ಈ ಸುವರ್ಣದ ನಾಣ್ಯಗಳನ್ನು ತೆಗೆದುಕೊಳ್ಳಿ ಅಂತ ಒಂದು ಚೀಲವನ್ನು ಕೊಡ್ತಾನೆ. ಆ ಸಮಯ ಹೇಗಿರುತ್ತೆ ಅಂತಂದರೆ, ಆ ಸಮಯದಲ್ಲಿ ಆ ಮೇದಾರ ಕೇತಯ್ಯ ಮನೆಯಲ್ಲಿ ಇರೋದಿಲ್ಲ. ಯಾಕಂತಂದರೆ ಆತ ಕಾಯಕ ನಿಷ್ಠೆಗೆ ಬಿದಿರನ್ನ ಕಡ್ಕೊಂಬರ್ಬೇಕು ಅಂತ ಕಾಡಿಗೆ ಹೋಗಿರ್ತಾನೆ. ಬಿದಿರನ್ನು ತರಬೇಕು ಅಂತ ಕಾಡಿಗೆ ಹೋದಾಗ ಆ ಮನೆಯಲ್ಲಿ ಆ ಧರ್ಮಪತ್ನಿಯಾಗಿರ್ತಕ್ಕಂಥ ಪುಣ್ಯಸ್ತ್ರೀ ಆಗಿರ್ತಕ್ಕಂಥ ಆ ಸಾಕವ್ಯ ಮನೆಯಲ್ಲಿದ್ದಾಗ ಕೊನೆಗೆ ಮೇದಾರ ಕೇತಯ್ಯ ಇಲ್ಲದಿರ್ತಕ್ಕಂಥ ಆ ಸಮಯದಲ್ಲಿ ಆ BASAVANNA ನ ವೇಷವನ್ನು ಧರಿಸಿರ್ತಕ್ಕಂಥ ಶಿವ ಸ್ವತಃ ಪ್ರತ್ಯಕ್ಷನಾಗ್ಬಿಟ್ಟು ಆ BASAVANNA ನ ವೇಷದಲ್ಲಿ ಮನೆಗೆ ಹೋಗಿ ಅವರ ಒಂದು ಆತಿಥ್ಯವನ್ನು ಸ್ವೀಕರಿಸಿ ಹಣದ ಚೀಲವನ್ನು ಕೊಡ್ತಾರೆ. ಅಲ್ಲಿ ಹಣದ ಚೀಲವನ್ನು ಕೊಡಬೇಕಾದ್ರೆ ಕೊನೆಗೆ ಆ ಮೇದಾರ ಕೇತಯ್ಯನ ಮಡದಿಗೆ ಆ BASAVANNAನವರೇ ಬಂದಿದ್ದಾರೆ ಅಂತ ಸಂಭ್ರಮ ಪಟ್ಟರು ಕೂಡ ಆ BASAVANNAನವರು ಕೊಟ್ಟಿರ್ತಕ್ಕಂಥ ಆ ಹಣವನ್ನು ನೋಡಿ ವಿಚಲಿತಲಾಗ್ತಾಳೆ. ಹೇಗೆ ಆಗ್ತಾಳೆ ಅಂತಂದರೆ ಕೊನೆಗೆ ಇದು ನಿಜವಾಗಿ BASAVANNAನವರೇ ಈ ರೀತಿ ಕೊಡ್ತಾ ಇದ್ದಾರೋ ಅನ್ನುವಷ್ಟು ಮಟ್ಟಿಗೆ ಅನುಮಾನಿಸ್ತಾಳೆ. ಕೊನೆಗೆ ಆ ಚೀಲವನ್ನು ಕೊಡ್ತಾ, ತಾಯಿ ನೀವು ಬಡತನದಿಂದ ಬೆಂದಿದ್ದೀರಿ, ಕಷ್ಟದಿಂದ ಜಂಗಮ ದಾಸೋಹನ ಮಾಡ್ತಾ ಇದ್ದೀರಿ, ನಿಮ್ಮ ಕಾಯಕದಲ್ಲಿ ನೀವು ನಿರತರಾಗಿ ಇಷ್ಟೆಲ್ಲ ಕೆಲಸ ಮಾಡ್ಬೇಕಾದ್ರೆ ನಿಮಗೆ ಹಣದ ಅವಶ್ಯಕತೆ ಇದೆ, ದಯವಿಟ್ಟು ಈ ಹಣವನ್ನು ತೆಗೆದುಕೊಳ್ಳಿ, ನಿಮ್ಮ ಬವಣೆಯೂ ನೀಗುತ್ತೆ, ನಿಮ್ಮ ಬಡತನವೂ ನೀಗುತ್ತೆ, ಇನ್ನು ಮುಂದೆ ಈ ಹಣವನ್ನು ಇಟ್ಕೊಂಡು ನೀವು ಸುಖವಾಗಿರಿ ಅಂತಂದು ಆ ಹಣದ ಚೀಲವನ್ನು, ಸುವರ್ಣ ನಾಣ್ಯಗಳಿರ್ತಕ್ಕಂಥ ಆ ಚೀಲವನ್ನು BASAVANNAನವರು ಏನು ಮಾಡ್ತಾರೆ, ಮೇದಾರ ಕೇತಯ್ಯನವರ ಧರ್ಮಪತ್ನಿಗೆ ಆ ಪುಣ್ಯ ಸಾಕವೆಯವರಿಗೆ ಕೊಡ್ತಾರೆ. ಆವಾಗ ದಾಸೋಹದ ಚಿಂತೆಯನ್ನು ಬಿಟ್ಟುಬಿಡಿ, ನೀವು ಆನಂದದಿಂದ ಬದುಕನ್ನು ಸವಿಸಿರಿ ಅಂತಕ್ಕಂಥ ಮಾತು ಮೇದಾರ ಕೇತಯ್ಯನವರ ಧರ್ಮಪತ್ನಿಗೆ ಎಲ್ಲೋ ಒಂದು ಕಡೆ ಅನುಮಾನ ಸ್ಟಾ ಪ್ರಾರಂಭ ಆಗ್ಬಿಡುತ್ತೆ. ಇವ್ರು ನಿಜವಾಗ್ಲೂ ಆ BASAVANNAನವರೇ ಬಂದು ಈ ಥರ ಹೇಳ್ತಾ ಇದ್ದಾರೋ ಅಥವಾ ನಮ್ಮನ್ನು ಪರೀಕ್ಷೆ ಒಡ್ಲಿಕ್ಕೆ ಇನ್ಯಾರೋ ಮಾಯಾವಿ ವೇಷದಲ್ಲಿ ಇನ್ಯಾರೋ ಬಂದಿದ್ದಾರೋ ಅಂದರೆ ಕೊನೆಗೆ ಯೋಚನೆ ಮಾಡ್ತಾರೆ, ಯಾರೇ ಬರಲಿ ಅಂದರೆ ಕ್ರಾಂತಿ ಪುರುಷನಾಗಿರ್ತಕ್ಕಂಥ BASAVANNAನವರ ಮಾತು ಬಾಯಿಂದ ಇಂತಹ ಮಾತುಗಳು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದ್ಯಾರೇ ಆಗಲಿ ಸ್ವತಃ ದೇವರೇ ಪ್ರತ್ಯಕ್ಷನಾಗಿ ಈ ಪರೀಕ್ಷೆ ಉಟ್ಕೊಂಡ್ರು ಶರಣರಿಗೆ ಅದು ಅನ್ವಯಿಸಿಲ್ಲ. ಅದು ಕೊನೆಗೆ BASAVANNAನವರ ಒಂದು ಮಾತನ್ನ, BASAVANNAನವರ ಒಂದು ಎಷ್ಟು ಪ್ರಾಮಾಣಿಕತೆಯನ್ನು ನೆನ್ಪು ಮಾಡ್ಕೊಳ್ಳಿ. ಹೊನ್ನಿನೊಂದ ಹೊನ್ನಿನೊಳಗೊಂದೊರೆಯ ನೂಲಿನೊಳಗೊಂದೆಳೆಯ ಇಂದಿಂಗೆ ನಾಳೆಂಗೆ ಆ ಬಚ್ಚಿಟ್ಟೆನಾದರೆ ನಿಮ್ಮ ಆಣೆ ನಿಮ್ಮ ಪ್ರಮಥರಾಣೆ ಅಂತಕ್ಕಂಥ ಮಾತನ್ನು ಸ್ಮರಣೆ ಮಾಡಿರ್ತಕ್ಕಂಥ BASAVANNAನವರು ಇವತ್ತು ಯಾವುದನ್ನು ಅಂದರೆ ಮುಂದಿನ ಒಂದು ಜ ಒಂದು ಜೀವನಕ್ಕೋಸ್ಕರ ನಾನು ಏನನ್ನು ಬಚ್ಚಿಡುವುದಿಲ್ಲ ಅಂತಕ್ಕಂಥ ಒಂದು ಕಾಯಕ ತತ್ವದಲ್ಲಿ ನಿರತನಾಗಿರ್ತಕ್ಕಂಥ BASAVANNAನವರೇ ಇವತ್ತು ಹಣದ ಚೀಲವನ್ನು ಕೊಟ್ಟಿದ್ದಾರೆ ಅಂದರೆ ಇದು ನಿಜವಾಗ್ಲೂ ನಂಬತಕ್ಕಂಥ ವಿಷಯ ಅಲ್ಲ. ಇವತ್ತು BASAVANNA ಹೊನ್ನಿನ ಆಸೆಯನ್ನು ನಮಗೆ ಒಡ್ಡಿ ಪರೀಕ್ಷೆ ಮಾಡ್ತಿರ್ಬೋದು, ಅಥವಾ ಮಾಯಾವಿಯೇ ಈ ರೀತಿ ಪರೀಕ್ಷೆ ಒಳಪಡುವುದು, ಅಥವಾ ಸ್ವತಃ ದೇವರೇ ಬಂದು ಈ ರೀತಿ ಪರೀಕ್ಷೆಗೆ ಒಡ್ತಾ ಇರ್ಬೋದು ಅನ್ನೋದನ್ನು ಪರಿಗಣನೆ ತೆಗೆದುಕೊಂಡ್ಬಿಟ್ಟು ಕೊನೆಗೆ ಅದನ್ನು ಒಪ್ಕೊಳ್ಳಿಲ್ಲ. ಧರ್ಮಪತ್ನಿಯಾಗಿರ್ತಕ್ಕಂಥ ಸಾಕವ್ವ ಅದನ್ನು ಒಪ್ಕೊಳ್ಳಿಲ್ಲ. ಆಮೇಲೆ ಅವ್ರು ಹೇಳ್ತಾರೆ, ಅಣ್ಣಗಳಿರ ಕಷ್ಟದಿಂದಲೇ ಬಂದಿದ್ದು ಗುರುಲಿಂಗ ದಾಸೋಹಕ್ಕೆ ನಾವು ಮೊದಲಿಂದನೂ ಮಾಡ್ಕೊಳ್ತಾ ಇದ್ದೀವಿ, ಇದು ನಿಮಗೆ ತಿಳಿಯದೆ, ನಾವು ಪರಧನವನ್ನು ಅಪೇಕ್ಷೆ ಪಡೋದಿಲ್ಲ, ಶರಣರು ಯಾವತ್ತೂ ಕೂಡ ಪರಧನಕ್ಕೆ ಆಸೆ ಪಡೆದವರಾಗಿರ್ತಾರೆ, ನಾನು ಅದನ್ನು ಮೀರಿ ತೆಗೆದುಕೊಂಡಾದರೆ ಶರಣ ಧರ್ಮಕ್ಕೆ ಒಂದು ತಿರಸ್ಕಾರ ಮಾಡಿದಾಗಂತೆ, ಅಪಚಾರವೆಸದಂತೆ ಆಗುತ್ತೆ, ದಯವಿಟ್ಟು ನನ್ನ ನಮ್ಮನ್ನು ದಿಕ್ಕು ತಪ್ಪಿಸುವಂತಹ ಇಂತಹ ಒಂದು ಕೆಲಸ ನೀವು ಮಾಡಬೇಡಿ, ಈ ಹೊನ್ನನ್ನು ನಮಗೆ ಬೇಡ, ದಯವಿಟ್ಟು ಇಲ್ಲಿಂದ ತೆಗೆದುಕೊಂಡು ಹೋಗಿ ಅಂತ ನೇರವಾಗಿ ಹೇಳ್ತಾಳೆ. ಕೊನೆಗೆ BASAVANNA ಹೇಳ್ತಾರೆ, ನೀವು ಇದನ್ನು ತಗೊಳ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ಬಟ್ ಆದರೆ ಈ ಇವತ್ತು ತಂದಿರತಕ್ಕಂಥ ಹಣವನ್ನು ನಿಮಗೆ ನಾನು ಕೊಡದೆ ಹೋದರೆ ನನಗೆ ನಿಮ್ಮ ಬಡತನವನ್ನು ನೋಡೋಕ್ಕಾಗೋದಿಲ್ಲ, ದಯವಿಟ್ಟು ಇದನ್ನು ತೆಗೆದುಕೊಳ್ಳಿ ಅಂತಂದೇಳಿ ಕೊನೆಗೆ ನಿರ್ದಾಕ್ಷಿಣ್ಯವಾಗಿ ಆ ಹಣವನ್ನು ಅಲ್ಲೇ ಬಿಟ್ಟು ಹೋಗ್ತಾರೆ. ಕೊನೆಗೆ ಸ್ವಲ್ಪ ಹೊತ್ತಾದಮೇಲೆ ಬಿದಿರಿನ ಕಾಯಕವನ್ನು ಮಾಡ್ತಕ್ಕಂಥ ಮೇದಾರ ಕೇತಯ್ಯ ಮನೆಗೆ ಬರ್ತಾರೆ. ಮೇದಾರ ಕೇತಯ್ಯ ಮನೆಗೆ ಬಂದಾಗ ಮಡದಿ ಅವನನ್ನು ಅವಳ ಆ ಮೇದಾರ ಕೇತಯ್ಯನ ಕಾಲನ್ನು ತೊಳೆದು ಮನೆಯೊಳಗೆ ಆಗರಿಸ್ತಾರೆ. ಕೊನೆಗೆ ಅಲ್ಲಿರ್ತಕ್ಕಂಥ ಹಣವನ್ನು ನೋಡಿ ಗಲಿಬಿಲಿಗೊಳ್ತಾರೆ. ಕೊನೆಗೆ ಏನು ಮಾಡ್ತಾರೆ, ಮೇದಾರ ಕೇತಯ್ಯ ಜೊತೆಗೆ ಸಂಭಾಷಣೆಯನ್ನು ನಡೆಸಿ, ಇಂತಹವನ್ನು ನಮಗೆ ಬೇಡ, ಇಂಥ ದುರಾಸೆಗೆ ಒಡ್ಡಿರ್ತಕ್ಕಂಥ ಹಣವನ್ನು ಬೇಡ, ಪರರ ಪಾ ಪರರ ಸೊತ್ತು ಪಾಷಾಣಕ್ಕೆ ಸಮಾನ, ಈ ಹಣವನ್ನು ನಮಗೆ ಬೇಡ ಅಂತಂದು ಏನು ಮಾಡ್ತಾರೆ, ತಮ್ಮ ಮನೆಯ ಹೊರಗೆ ಇರ್ತಕ್ಕಂಥ ಒಂದು ತಿಪ್ಪೆ ಗುಂಡಿಯಲ್ಲಿ ಗುಂಡಿಯನ್ನು ತೋಡಿ ಅಗೆದು ಆ ಸುವರ್ಣ ನಾಣ್ಯವನ್ನು ಆ ಗುಂಡಿಯಲ್ಲಿ ಹಾಕಿ ಸಗಣಿಯನ್ನು ಸಾರಿಸ್ತಾರೆ. ನೋಡಿ ಎಂತಹ ಒಂದು ನೋಡಿ, ಪರರ ಸೊತ್ತು ಪಾಷಾಣಕ್ಕೆ ಸಮಾನ ಅಂತಕ್ಕಂಥ ಒಂದು ತತ್ವ ಏನಿದೆಯಲ್ಲ, ಅದು ಶರಣರು ನಮಗೆ ಬಿಟ್ಟು ಹೋಗಿರ್ತಕ್ಕಂಥ ಒಂದು ತತ್ವ. ಇಲ್ಲಿ ಸ್ವತಃ ಅದನ್ನು ಮೇದಾರ ಕೇತಯ್ಯನವರು, ಜೊತೆಗೆ ಹೆಂಡತಿಯಾಗಿರ್ತಕ್ಕಂಥ ಸಾಕವ್ವನವರು ಇದನ್ನು ನೋಡಿ, ಹಣ ಅಂದ ತಕ್ಷಣ ಬಾಯಿ ಬಿಡು, ಹಣ ಅಂತ ಹೆಣನೂ ಕೂಡ ಬಾಯಿ ಬಿಡುತ್ತೆ ಅನ್ನೋ ಒಂದು ಈ ಪ್ರಸ್ತುತ ಜಗತ್ತಿನಲ್ಲಿ ಹಣವನ್ನು, ಸುವರ್ಣ ನಾಣ್ಯಗಳನ್ನು ಆ ತಿಪ್ಪೆ ಗುಂಡಿ ತೆಗೆದುಬಿಟ್ಟು ಅದನ್ನು ಮಣ್ಣು ಮುಚ್ಚಿ ಸಗಣಿ ಸಾರಿಸಿದ್ರು ಅಂತಕ್ಕಂಥ ಅಂಶ ಇದೆಯಲ್ಲ, ಇದು ಆದರ್ಶಪ್ರಾಯವಾಗಿರ್ತಕ್ಕಂಥದ್ದು. ಅಂದರೆ ನಾವು ಪರರ ಹಣ, ನಮ್ಮ ನಮ್ಮ ಬೆವರಿನ ಫಲದಿಂದ ದುಡಿಮೆ ಮಾಡಿರ್ತಕ್ಕಂಥ ಹಣ ನಮಗೆ ಸುಖ ಕೊಡುತ್ತೆ ಹೊರತು ಸುಖವಾಗಿ ಈಸಿಯಾಗಿ ಅಂದರೆ ಸುಲಭವಾಗಿ ಸರಳವಾಗಿ ಬಂದಿರತಕ್ಕಂಥ ಇಂಥ ಯಾವುದೇ ಹಣ ನಾವು ಮುಟ್ಟೋದಿಲ್ಲ ಅಂತಕ್ಕಂಥ ಈ ತತ್ವ ಇದೆಯಲ್ಲ, ಈ ತತ್ವ ಜಗತ್ತಿಗೆ ಸಾರಿದ್ದು ನಮ್ಮ ಶಿವಶರಣರು. ಅದಕ್ಕೆ ಆ ಬೀದಿಯಲ್ಲಿ ಬಿದ್ದ ವಸ್ತ್ರ ಹೊನ್ನು ಮುಟ್ಟಿದನಾದರೆ ನಿಮ್ಮ ಆಣೆ ನಿಮ್ಮ ಪ್ರಮಥರಾಣೆ ಅಂತಕ್ಕಂಥ ಮಾತನ್ನು ಸತ್ಯಕ್ಕನವರ ಒಂದು ವಚನಗಳಲ್ಲಿ ಕಾಣ್ಬೋದು. ಇವತ್ತು ಪ್ರಾಮಾಣಿಕತೆಗೆ ನಿಷ್ಠೆಗೆ ಹೆಸರುವಾಗಿರ್ತಕ್ಕಂಥ ಸತ್ಯಕ್ಕನವರೇ ಆಗಲಿ ಅಥವಾ ಮೇದರ ಕೇತಯ್ಯನವರ ಹೆಂಡತಿ ಮತ್ತು ಅವರ ಒಂದು ತತ್ವಗಳಾಗಲಿ ಇವತ್ತು ಜಗತ್ತಿಗೆ ಇಂತಹ ಕಥೆಗಳ ಮೂಲಕ ಸಾರಿದ್ದು ನಮಗೆ ಆದರ್ಶಪ್ರಾಯ. ಹಾಗಾಗಿ ನಾನು ಮೊದಲೇ ಹೇಳಿದ್ದೆ, ಕಥೆಗಳು ಅಂದ ತಕ್ಷಣ ನಾವು ಜೀವನಕ್ಕೆ ಏನೋ ಒಂದು ವೈಭವೀಕರಿಸುವ ನಿಟ್ಟಿನಲ್ಲಿ ಇದನ್ನು ಹೇಳ್ತಾ ಹೋಗ್ತಾರೆ. ಹೌದು, ಕವಿಗಳು ತರ್ಕರಹಿತವಾಗಿ ಅಥವಾ ಅವರನ್ನು ವೈಭವೀಕರಿಸುವ ನಿಟ್ಟಿನಲ್ಲಿ ಕೆಲವು ಕೆಲವು ಕತೆಗಳನ್ನು ಹೆಣೆದರು ಅಂತಕ್ಕಂಥ ಭಾವನೆ ನಿಮ್ಮಲ್ಲಾದರೆ ಈ ಕತೆಗಳೇ ನಮಗೆ ಆದರ್ಶಪ್ರಾಯವಾಗಿರತಕ್ಕಂಥದ್ದು. ಇದು ಕೆಲವೊಂದು ಅಂಶಗಳು ಶರಣ ಶರಣರಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಕತೆಗಳಿಗೆ ತರ್ಕನಿಷ್ಠ ತರ್ಕ ತರ್ಕಕ್ಕೆ ನಿಲುಕೋದು ಎಂಬ ತೀರ್ಮಾನಕ್ಕೆ ಬರ್ ಬರಬಾರ್ದು. ಯಾಕಂತಂದರೆ ಇಂತಹ ಆದರ್ಶಪ್ರಾಯವಾಗಿರ್ತಕ್ಕಂಥ ಗುಣಗಳನ್ನು ಶಿವಶರಣರು ಆಗಿನ ಕಾಲದಲ್ಲಿ ಬೆಳೆಸಿದ್ರು. ನೀವು ಸತ್ಯಕ್ಕನವರ ಉದಾಹರಣೆ ತೆಗೆದುಕೊಳ್ಳಿ, ಕನ್ನಡಿ ಕಾಯಕದ ರೇಮವ್ವನವರ ಉದಾಹರಣೆ ತೆಗೆದುಕೊಳ್ಳಿ, ಸೂಳೆ ಸಂಕನವರ ಉದಾಹರಣೆಯನ್ನು ತೆಗೆದುಕೊಳ್ಳಿ, ಎಲ್ಲ ಶಿವಶರಣರುಗಳು ಇವತ್ತು ಕಾಯಕ ತತ್ವಕ್ಕೆ ಮೊರೆ ಹೋಗಿ ಪ್ರಾಮಾಣಿಕತೆಯನ್ನು ಮೆರೆದಿರ್ತಕ್ಕಂಥವ್ರು. ಹಾಗಾಗಿ ಈ ಎಲ್ಲ ಒಂದು ಈ ಕಥೆಗಳು ಇವತ್ತಿನ ಒಂದು ಸಮಾಜಕ್ಕೆ ಮಾದರಿಯಾಗಿ ನಿಲ್ಲಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಕಥೆಗಳ ಒಂದು ಆದರ್ಶದ ಗುಣವನ್ನು ನಾವು ತೆಗೆದುಕೊಂಡು ಹೋಗಬೇಕಾಗುತ್ತೆ. ಶಿವನ ಒಂದು ಪರೀಕ್ಷೆಗೆ ಒಡ್ಡಿ ಯಶಸ್ವಿಯಾಗಿರ್ತಕ್ಕಂಥ ಮೇದಾರ ಕೇತಯ್ಯನ ಬಗ್ಗೆ ಇನ್ನೊಂದು ಕಥೆನೂ ಕೂಡ ಬರುತ್ತೆ. ಯಾಕಂದರೆ ಮೇದಾರ ಕೇತಯ್ಯನವರ ಈ ಕತೆ ಇದೆಯಲ್ಲ, ಈ ಕಥೆನೂ ಕೂಡ ಬಹುಶಃ ಅವರ ಕಾಯಕ ನಿಷ್ಠಕ್ಕೆ ತುಂಬ ಹತ್ತಿರವಾಗಿರ್ತಕ್ಕಂಥ ಕತೆ. ಇದೆಲ್ಲರೂ ಎಲ್ಲರೂ ಕೂಡ ಈ ಕಥೆಯನ್ನು ನೀವು ಕೇಳಲೇಬೇಕು. ಯಾಕಂದರೆ ಮೇದಾರ ಕೇತಯ್ಯನವರಿಗೆ ಸಂಬಂಧಿಸಿರ್ತಕ್ಕಂಥ ಈ ಕಾಯಕದ ಕತೆ ಇದೆಯಲ್ಲ, ಎಲ್ರಿಗೂ ಕೂಡ ಮಾದರಿ. ಒಂದು ಸರಿ ಏನು ಮಾಡ್ತಾರೆ, ಮೇದಾರ ಕೇತಯ್ಯನವರ ಬಿದಿರಿನ ಕಾಯಕಕ್ಕೆ ಹೋಗ್ತಾರೆ. ಮೇದಾರ ಕೇತಯ್ಯನವರ ಹನ್ನೊಂದು ವಚನಗಳು ಕೂಡ ಇದೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಸ್ಮರಿಸ್ತೀನಿ ಮತ್ತು ಆ ವಚನಗಳಲ್ಲಿರ್ತಕ್ಕಂಥ ಒಂದು ತತ್ವವನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ಆದರೆ ಆ ಮೇದಾರ ಕೇತಯ್ಯನವರ ಇನ್ನೊಂದು ಕಥೆಯನ್ನು ನಾವು ನೋಡ್ತಾ ಹೋದರೆ, ಒಂದು ಸಾರಿ ಏನು ಮಾಡ್ತಾರೆ, ಮೇದಾರ ಕೇತಯ್ಯನವರು ತನ್ನ ಕುಡುಗೋಲನ್ನು ತೆಗೆದುಕೊಂಡು ಬಿದಿರನ್ನು ಕಡಿಲಿಕ್ಕೆ, ಯಾಕಂದರೆ ಆತನ ಕೆಲಸನೇ ಹಾಗೆ, ಬಿದಿರು ಕಡಿದ್ರೆ ಮಾತ್ರ ಆತನ ಕಾಯಕ. ಆ ಬಿದಿರನ್ನು ತಂದು ಪುಟ್ಟಿಯನ್ನು ಹೆಣೆದು, ಚಾಪೆಯನ್ನು ಹೆಣೆದು, ತೊಟ್ಟಿಲನ್ನು ಹೆಣೆದು, ಗೃಹೋಪಯೋಗಿ ಆಗಿರ್ತಕ್ಕಂಥ ಬಿದಿರಿನ ವಸ್ತುಗಳನ್ನು ತಯಾರಿಸಿ ಅದನ್ನು ಮಾರಿ ಬಂದಿರತಕ್ಕಂಥ ಹಣದಲ್ಲಿ ದಾಸೋಹದ ಕಾರ್ಯಕ್ರಮವನ್ನು ನೆರವೇರಿಸಿದ್ದೇ ಆದರೆ ಅದು ಮೇದಾರ ಕೇತಯ್ಯನವರಿಗೆ ಸಮಾಧಾನ. ಜೊತೆಗೆ ಅದನ್ನೇ ಜಂಗಮ ಸೇವೆ ಅಂದ್ಕೊಳ್ತಾರೆ, ಅದನ್ನೇ ದಾಸೋಹ ಅಂತ ಕೇಳ್ತಾರೆ, ಅದರಲ್ಲೇ ತೃಪ್ತಿಯನ್ನು ಕಾಣ್ತಕ್ಕಂಥ ದಂಪತಿಗಳಾಗಿರೋದ್ರಿಂದ ಪ್ರತಿನಿತ್ಯವೂ ಕೂಡ ಆ ಕಾಯಕದಲ್ಲಿ ತಲ್ಲೀನರಾಗಿ ಒಂದು ದಿನ ಏನು ಮಾಡ್ತಾರೆ, ಮೇದಾರ ಕೇತಯ್ಯನವರು ಕಾಡಿಗೆ ಹೋಗ್ತಾರೆ. ಬಿದಿರನ್ನು ಕಡಿಬೇಕು ಅಂತಂದು ಕಾಡಿಗೆ ಹೋಗ್ತಾರೆ. ಆ ಬಿದಿರನ್ನು ಕಡಿಬೇಕಾದ್ರೆ ದಷ್ಟಪುಷ್ಟವಾಗಿ ಬೆಳೆದಿರ್ತಕ್ಕಂಥ ಕೊಳವೆ ಮಾದರಿಯ ಒಂದು ದೊಡ್ಡ ಬಿದಿರ ಬೊಂಬು ಅವ್ರಿಗೆ ಕಾಣುತ್ತೆ. ಏನು ಮಾಡ್ತಾರೆ, ಹಸಿಯಾಗಿರ್ತಕ್ಕಂಥ ಆ ಬಿದಿರನ್ನು ತೆಗೆದುಕೊಂಡ್ರೆ ಒಂದು ಒಳ್ಳೆ ಪುಟ್ಟಿಯನ್ನು ತಯಾರಿಸ್ಬೋದು, ಇದನ್ನು ಮಾರಾಟ ಮಾಡೋದ್ರಿಂದ ಸ ಜಂಗಮ ಸೇವೆಯನ್ನು ನಾನು ಇನ್ನೂ ಹೆಚ್ಚಾಗಿ ಮಾಡ್ಬೋದು ಅಂತಂದು ಆ ಬಿದಿರಿನ ಕೊಳವೆ, ಆ ಬಿದಿರಿನ ಒಂದು ಬಿದಿರಿನ ಒಂದು ದೊಡ್ಡ ಹಸಿ ಮರದ ತುಂಡನ್ನು ಕತ್ತರಿಸ್ಬೇಕಾದ್ರೆ ಹಸಿ ಮರದಲ್ಲಿ ಹಿಂಗೆ ಕಟ್ ಮಾಡೋಕೆ ಹೋಗ್ತಾರೆ ಕುಡುಗೋಲಲ್ಲಿ, ಗಳ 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 ಅಂತ ಶಬ್ದ.
ಏನು ನೋಡ್ತಾ, ಇದೇನಿದು ಹಸಿ ಗಿಡದಲ್ಲಿ ಗಳಗಳ ಅಂತಕ್ಕಂಥ ಒಳಗಿನಿಂದ ಶಬ್ದ ಬರ್ತಾ ಇದೆಯಲ್ಲ, ಇದು ಏನಾಗಿರ್ಬೋದು, ಇದು ಏನು ಮಾಯಾವಿಯೇ ಅಥವಾ ಇನ್ನೊಂದೇ ಅಥವಾ ಏನಿರ್ಬೋದು ಒಳಗಡೆ ಅಂತ ನೋಡ್ತಾರೆ. ಬಿದಿರಿನ ಕಾಯಕದಲ್ಲಿ ತಲ್ಲೀನನಾಗಿರ್ತಕ್ಕಂಥ ಮೇದಾರ ಕೇತಯ್ಯ ಏನು ಭಾವಿಸ್ತಾನೆ ಅಂತಂದರೆ, ಹಿಂದೆ ಮಡದಿಗೆ ಶಿವನೇ ಅಥವಾ ಮಾಯಾವಿಯೇ ಬಂದು ಪರೀಕ್ಷೆಗೊಡ್ಡಿ ಹಣದ ಚೀಲವನ್ನೇ ಕೊಟ್ಟಂತೆ ಇಲ್ಲಿ ನನಗೂ ಕೂಡ ಏನಾದರೂ ಆಗ್ತಾ ಇದೆಯೋ ಅಂತಕ್ಕಂಥ ಒಂದು ಪರಿಭಾವನೆ ಅವನ ಮನಸ್ಸಲ್ಲಿ ಬರುತ್ತೆ. ಕೊನೆಗೆ ಆ ಬಿದಿರನ್ನ ತುಂಡನ್ನು ಕಟ್ ಮಾಡಿದಾಗ ಆ ಬಿದಿರಿನಿಂದ ಒಳಗಡೆ ಸುವರ್ಣ ನಾಣ್ಯಗಳು ಬರ್ತಾ ಇರುತ್ತೆ. ಆಶ್ಚರ್ಯ ಮೇದಾರ ಕೇತಯ್ಯನಿಗೆ, ಏನಿದು ಬಿದಿರಿನ ಕೊಳದಲ್ಲಿ, ಬಿದಿರಿನ ಒಳಭಾಗದಲ್ಲಿ ಸುವರ್ಣ ನಾಣ್ಯಗಳು ಯಾರಿಟ್ಟರು, ಏನು ಮಾಯಾವಿದು, ನನ್ನನ್ನು ಪರೀಕ್ಷೆ ಒಡ್ತಾರೆ ಇರುವರೇ ಅಂತ ಏನು ಮಾಡ್ತಾರೆ, ಮತ್ತು ಅದನ್ನು ಬಿಡ್ತಾರೆ. ಸುವರ್ಣದ ನಾಣ್ಯಗಳು ಬಿದಿರಿನ ಮರದಿಂದ ಇಳೀತಾ ಇದ್ರು ಕೂಡ ಅದನ್ನು ಅವರು ಆಸೆ ಪಡೋದಿಲ್ಲ. ಕೊನೆಗೆ ಇದನ್ನು ಪರೀಕ್ಷೆಯ, ಇದು ಯಾರೋ ನನ್ನನ್ನು ಪರೀಕ್ಷೆ ಮಾಡ್ತಿದ್ದಾರೆ ಅನ್ನೋ ಒಂದು ದೃಷ್ಟಿಯಿಂದ ಏನು ಮಾಡ್ತಾರೆ, ಮತ್ತೊಂದು ಬಿದಿರಿನ ಕಣಕ್ಕೆ ಹೋಗ್ತಾರೆ. ಮತ್ತೊಂದು ಬಿದಿರಿನ ಒಂದು ಬೆಡ್ಡೆಗೆ ಹೋದಾಗ ಅಲ್ಲೂ ಕೂಡ ಅದೇ ಬಿದಿರನ್ನ ತಕ್ ಕಟ್ ಮಾಡಿದ ತಕ್ಷಣ ನಾಣ್ಯಗಳು ಮಳೆಯ ಹನಿಯ ರೀತಿಯಾಗಿ ಸುರಿತಾ ಇದೆ. ಅದನ್ನು ಕಂಡಿರ್ತಕ್ಕಂಥ ಆ ಮೇದಾರ ಕೇತಯ್ಯನಿಗೆ ಗೊತ್ತಾಗುತ್ತೆ, ಇದು ಯಾರೋ ನನ್ನನ್ನು ಪರೀಕ್ಷೆಗೊಳಿದ, ನನ್ನನ್ನು ಮೋಹಕ್ಕೆ ಒಳಪಡಿಸ್ತಾ ಇದ್ದಾರೆ, ನನ್ನನ್ನು ಹಣದ ಆಸೆಗೆ ತೂರ್ತಾ ಇದ್ದಾರೆ, ನನ್ನ ಕಾಯಕ ನಿಷ್ಠೆಗೆ ಅಥವಾ ನಮ್ಮನ್ನು ಜಂಗಮ ಸ್ನೇಹಕ್ಕೆ ಅಥವಾ ದಾಸೋಹಕ್ಕೆ ನನ್ನನ್ನು ಅಡ್ಡಿ ತರ್ತಕ್ಕಂಥ ಈ ಪರೀಕ್ಷೆ ನಡೀತಾ ಇದೆ ಅಂತಂದು ಕೊನೆಗೆ ಏನು ಮಾಡ್ತಾರೆ, ಇನ್ನು ನಾನು ಕೆಳಭಾಗದಲ್ಲಿ ಕಟ್ ಮಾಡೋದೇ ಬೇಡ, ಬಿದಿರಿನ ತುದಿಯನ್ನು ಕಟ್ ಮಾಡ್ಕೊಂಬರೋಣ ಅಂತಂದು ಹತ್ತಿರದಲ್ಲಿರ್ತಕ್ಕಂಥ ಪಕ್ಕದಲ್ಲಿ ಬಿದಿರು ಬೆಳೆದಿರುತ್ತೆ, ಮರದಲ್ಲಿ ಹತ್ತಿರವಾಗಿ ಬೆಳೆದಿರ್ತಕ್ಕಂಥ ಆ ಮರದ ತುದಿಯನ್ನು ಹೇರ್ತಾರೆ. ಮರದ ತುದಿಯರನ್ನು ಹೇರ್ಬಿಟ್ಟು ಆ ಮರದ ತುದಿಯಿಂದ ಇನ್ನೇನು ಆ ಬಿದಿರಿನ ಕುಡುಗೋಲಿಂದ ಬಿದಿರನ್ನ ಕಟ್ ಮಾಡಬೇಕು. ತಕ್ಷಣ ಇನ್ನೊಂದು ಪರೀಕ್ಷೆ ಬಂದ್ಬಿಡುತ್ತೆ, ಚಂಡಮಾರುತ ಬೀಸುತ್ತೆ. ಜೋರಾಗಿರ್ತಕ್ಕಂಥ ಚಂಡಮಾರುತವನ್ನು ನೋಡಿಬಿಟ್ಟು ಕೊನೆಗೆ ಅವನಿಗೆ ಹೆದರಿಕೆ ಸ್ಟಾರ್ಟ್ ಆಗುತ್ತೆ. ಎಷ್ಟು ಜೋರಾಗಿ ಆ ಬೀಸು ಗಾಳಿ ರೊಯ್ ಎಂದು ಬೋರ್ಗರಿತಾ ಇರುತ್ತೆ ಅಂತಂದರೆ, ಆ ಬಿದಿರಿನ ಆ ಏನು ಕಟ್ ಮಾಡೋಕ್ಕೆ ಕೂತಿರ್ತಾನೋ ಆ ಬಿದಿರು ಬೇರು ಸಮೇತವಾಗಿ ಆ ಚಂಡಮಾರುತ ಆರ್ಭಟಕ್ಕೆ ಮೇಲೆ ನಭಕ್ಕೆ ಹಾರಾಟ ಮಾಡಿ ತರಗಲಲೆಯಂತೆ ತಿರುಗಿ ತಿರುಗಿ ಕೆಳಗಡೆ ಬೀಳುತ್ತೆ. ಕೊನೆಗೆ ಅನ್ಕೊಳ್ತಾನೆ, ಇದು ಏನೋ ನಡೀತಾ ಇದೆ ಇಲ್ಲಿ, ಸರಿ ನನ್ನ ನನ್ನ ಒಂದು ಕಾಲನ ಗರ್ಭದಲ್ಲಿ ನನ್ನ ಸಾವನ್ನಾದರೂ ಪರ ಅಷ್ಟು ಆದರೂ ಪರವಾಗಿಲ್ಲ, ನಾನೇನು ಮಾಡೋಕ್ಕಾಗಲ್ಲ, ಈ ಒಂದು ಬಿರುಗಾಳಿಗೆ ಎಷ್ಟು ಸಾಧ್ಯವೋ ಅಷ್ಟು ರಕ್ಷಣೆ ಮಾಡ್ಕೊಳ್ಳೋಣ ಅಂತಂದು ಆ ಮರವನ್ನು ಗಟ್ಟಿಯಾಗಿ ಅಪ್ಕೊಳ್ತಾರೆ. ಕೊನೆಗೆ ಆ ಬಿ ಬಿರುಗಾಳಿಯ ರಭಸಕ್ಕೆ ಆ ಮರನೂ ಕೂಡ ಬಿದ್ದು ಬೀಳುತ್ತೆ. ಕೊನೆಗೆ ಏನು ಮಾಡ್ತಾನೆ, ಉರಿ ಬರಲಿ ಸಿರಿ ಬರಲಿ ಕಾಲನ ಕರೆಯೇ ಬರಲಿ, ಇದನ್ನೇ ಅಂಜದೆ ಅಳುಕದೆ ನಾನು ಎದುರಿಸಬೇಕು ಅಂತಂದು ಕೊನೆಗೆ ದೈವ ಸಂಪಲ್ಕದ ಸಂಕಲ್ಪದ ಮುಂದೆ ನಾನೇನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಆ ಮೇದಾರ ಕೇತಯ್ಯನವರು ಏನು ಮಾಡ್ತಾರೆ, ಕೊನೆಗೆ ಆ ಒಂದು ತ ಪರೀಕ್ಷೆಗೆ ಒಡ್ಡಿ ಕೊನೆಗೆ ಇದ್ದಕ್ಕಿದ್ದಂತೆ ಚಂಡಮಾರುತ ನಿಂತು ಬಿಡುತ್ತೆ. ಏನಪ್ಪ ಇದು ಹಿಂಗಾಯ್ತಲ್ಲ, ಒಂದು ಬಿದಿರಿನ ಕೊಳವೆಯನ್ನು ಕತ್ತರಿಸೋಕೆ ಹೋದರೆ ಸುವರ್ಣ ನಾಣ್ಯಗಳು ಬರ್ತಾ ಇದೆ, ಇನ್ನೊಂದು ಬಿದಿರಿನ ಕೊಳೆ ಕೊಳವೆಯನ್ನು ಮಾಡಬೇಕು ಅಂತಂದರೆ ಅದರಲ್ಲೂ ಕೂಡ ಅದೇ ಘಟನೆ. ಮರ ಹತ್ತಿ ಕಡಿವೆ ಅಂತ ಕಡಿಯೋಣ ಅಂತಂದರೆ ಬೋರ್ಗರೆಯುವ ಚಂಡಮಾರುತ, ಏನಿದು ಲೀಲೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಹೋಗ್ತಾರೆ. ಕೊನೆಗೆ ಆ ಒಂದು ಪರೀಕ್ಷೆಗೆ ಆ ಮೇದಾರ ಕೇತಯ್ಯನವರು ಹೇಗೆ ಒಡ್ಕೊಳ್ತಾರೆ, ಕೊನೆಗೆ ಮೇದಾರ ಕೇತಯ್ಯನವರಿಗೆ ಇವೆಲ್ಲ ಹೇಗೆ ಎದುರಿಸಿ ತಾನು ಬದುಕುಳಿತಾನೋ ಅಂತಕ್ಕಂಥದ್ದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಈ ಕಥೆಯನ್ನು ಮುಂದುವರಿಸ್ತಾ ಮೇದಾರ ಕೇತಯ್ಯನವರ ಪವಾಡ ಮತ್ತು ಆತನ ವಚನಗಳ ಸಂಕಲ್ಪ, ಆ ಸಾರಾಂಶವನ್ನು ಎಲ್ಲವನ್ನೂ ಕೂಡ ತಿಳಿಯುವಂತಕ್ಕಂಥ ಪ್ರಯತ್ನವನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡೋಣ ಅಂತ ಹೇಳ್ತಾ, ಇಂದಿನ ಒಂದು ಸಂಚಿಕೆಯಲ್ಲಿ ಮೇದಾರ ಕೇತಯ್ಯನವರ ಪರಿಚಯ ಮತ್ತು ಅವರ ಕಥೆಗಳು ನಿಮಗೆಲ್ರಿಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಅವರ ವಚನ ಮತ್ತೊಂದಿಷ್ಟು ಕಥೆಗಳನ್ನು ಕೇಳೋಣ ಅಂತ ಭಾವಿಸ್ತಾ ಹೇಳ್ತಾ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣ ಶರಣಾರ್ಥಿ.